ನಿಜಕ್ಕೂ ಇದೊಂದು ರೀತಿಯಲ್ಲಿ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿ ಆಘಾತಗಳಾಗ್ತಿದೆ. ಇದೇ ಸಂದರ್ಭದಲ್ಲಿ ಖ್ಯಾತ ಸಿಕ್ಸರ್ ನಾಯಕ ದೇವರಾಜ್ ಅವರ ಮಗ ಪ್ರಜ್ವಲ್ ದೇವರಾಜ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಅವರ ಇಹಲೋಕಂತ ತಿಳಿಸ್ಬಿಟ್ರೆ ಏನು ಸುದ್ದಿ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಮಟ್ಟಿಗೆ ಸಾವು ನೋವುಗಳು ಸಂಭವಿಸ್ತಾನೆ. ಇನ್ನು ಇದೇ ಸಂದರ್ಭದಲ್ಲಿ ಕೆಲವೊಂದು ಫೇಕ್ ನ್ಯೂಸ್ಗಳು ಕೂಡ ಈಗ ಹರಿದಾಡೋದು ಶುರುವಾಗಿದೆ ಅಂತ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗೆ ಪ್ರಜ್ವಲ್ ದೇವರಾಜ್ ಅವರು ವೀರಮ್ ಅಂತ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಶ್ರೀನಗರ್ ಕಿಟ್ಟಿ ಮತ್ತು ಪ್ರಜ್ವಲ್ ದೇವರಾಜ್ ಮತ್ತು ಶ್ರುತಿ ಅವರು ಇದರಲ್ಲಿ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾದ ಒಂದು ಪೋಸ್ಟರನ್ನು ಹಿಡಿದುಕೊಂಡು ಒಬ್ಬ ಕಿಡಿಗಿಡಿ ಒಬ್ಬ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪ್ರಜ್ವಲ್ ದೇವರಾಜ್ ಆರೋಗ್ಯದ ಸಮಸ್ಯೆ ನಿಮಿತ್ತವಾಗಿ ಈ ನಿಲ್ಲ ಅಂತ ಹೇಳಿ ಬರೆದು ಬಿಟ್ಟಿದ್ದ. ಸೊ ಇದನ್ನು ನೋಡಿದಂಥ ಅವ್ರ ಕುಟುಂಬಸ್ಥರು ತುಂಬಾ ನೋವು ಕೂಡ ಪಟ್ಟಿದ್ದರು, ಹಾಗೆ ಶಪಿಸಿದ್ರು ಕೂಡ. ದಯವಿಟ್ಟು ಈ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ, ಆ ಕುಟುಂಬಕ್ಕೆ ಎಷ್ಟು ನೋವು ಆಗುತ್ತೆ ಎಂಬುದನ್ನು ನೀವು ಕೂಡ ಅರ್ಥ ಮಾಡ್ಕೋಬೇಕು ಅಂತೇಳಿ ಬೈದಿದ್ದ ಘಟನೆ ಕೂಡ ನಡೀತು. ಸದ್ಯ ಇದೀಗ ಸಿಕ್ಕಾಪಟ್ಟೆ ವೈರಲ್ ಕೂಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಅದು ಹೇಳ್ಬೇಕು ಅಂದರೆ ಪ್ರಜ್ವಲ್ ದೇವರಾಜ್ ಅವರು ಆರೋಗ್ಯವಾಗಿ ಇದ್ದಾರೆ, ಅವ್ರಿಗೆ ಯಾವುದೇ ರೀತಿಯ ತೊಂದರೆಯೂ ಕೂಡ ಆಗಿಲ್ಲ. ಆದರೆ ಕೆಲವೊಬ್ಬರು ಕಿಡಿಗೇಡಿಗಳು ಮಾಡಿದಂಥ ಕೃತ್ಯಕ್ಕೆ ನಿಜಕ್ಕೂ ಕೂಡ ಪ್ರಜ್ವಲ್ ದೇವರಾಜ್ ಕುಟುಂಬವೇ ಕಣ್ಣೀರು ಹಾಕುವಂಥ ಸ್ಥಿತಿಯಾಗಿದೆ ಅಂತಲೇ ಹೇಳ್ಬೋದು. ಅದ್ಭುತವಾದ ನಟ, ಅದ್ಭುತವಾದ ಕಲಾವಿದ, ನಿಜಕ್ಕೂ ಕೂಡ ನೂರು ವರ್ಷ ಚೆನ್ನಾಗಿ ಬಾಳಬೇಕು ಎಂಬುದೇ ನಮ್ಮ ಆಶಯನೂ ಕೂಡ. ಆಗ ನೀವೇನಂತೀರ ಈ ಸುದ್ದಿ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಕೂಡ ಪ್ರಜ್ವಲ್ ದೇವರಾಜ್ ಅಭಿಮಾನಿಗೆ ಇದಕ್ಕೊಂದು ಲೈಕ್.